ನಮಸ್ಕಾರ ಎಲ್ಲರಿಗೂ, welcome back to my YouTube channel. Four ತರ್ಟಿಗೆ ಡೇ ಸ್ಟಾರ್ಟ್ ಆಯಿತು. ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಫಸ್ಟ್ ನಾನು ಮಾಡಿದ್ದು ಮ್ಯಾನಿಫೆಸ್ಟೇಷನ್. ಸೊ ಮ್ಯಾನಿಫೆಸ್ಟೇಷನ್ ಮಾಡಿ ನೆಕ್ಸ್ಟು ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಹೊರಟೆ. ಯಾಕೆ ಅಂತ ಹೇಳಿದ್ರೆ ಇವತ್ತು friday, ವಾರ ಮಾಡಬೇಕು ಮನೆಯಲ್ಲಿ. ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗೆ ಹೋಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಹೀಗಿತ್ತು. ಮಾರ್ನಿಂಗ್ ಫುಲ್ಲು ಕೋಲ್ಡ್ ಇತ್ತು ಮತ್ತು ಗಾಳಿ ಸಖತ್ತಾಗಿ ಬೀಸ್ತಿತ್ತು. ಲೈಟಾಗಿ ಬೆಳಕಾಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ನೆಕ್ಸ್ಟು ನಾನು ಸಿಂಪಲಾಗಿ ವರ್ಕೌಟ್ ಮಾಡಿಕೊಂಡೆ. ಸೊ ಇವತ್ತು ನಾನು ವರ್ಕೌಟಲ್ಲಿ ಏನಿತ್ತು ಅಂದರೆ skipping and then jumping jacks. So ಎಲ್ಲ ಕೂಡ ನಾನು ಅರೌಂಡ್ ಹಂಡ್ರೆಡ್ ಹಂಡ್ರೆಡ್ ಮಾಡಿದೆ. Then squats ಮತ್ತು ಪ್ಲ್ಯಾಂಕ್. ಇವತ್ತಿನ ವರ್ಕೌಟು ಸಿಂಪಲ್ ಆಗಿತ್ತು, ಯಾಕೆ ಅಂದರೆ ಟೈಮ್ ಆಗೋಗುತ್ತೆ ಅಂತ ಹೇಳಿ ಇವತ್ತು ಸಿಂಪಲ್ಲಾಗಿ ವರ್ಕೌಟ್ ಮಾಡಿ ಮುಗಿಸ್ದೆ. ಸಿಂಪಲ್ ಆಗಿದ್ದರೂ ಕೂಡ ಕ್ಯಾಲೋರೀಸ್ ಬರ್ನ್ ಆಗಿ ಶೆಕೆ ಶುರು ಆಗೇ ಬಿಡ್ತು. ಸೊ ನೆಕ್ಸ್ಟ್ ಏನು ಮಾಡಿದೆ ಅಂತ ಹೇಳಿದೆ, meditation. Om chanting helps you to reduce your stress and anxiety and helps you to be well focused and concentrated and uh, well-being, also a spiritual connection. ನಾನು ಫ್ರೆಶ್ ಅಪ್ ಆಗಿ ಬಂದಾಯಿತು. ನಾನು ಮಾಡಿದ್ದು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ದೇವ್ರ ಸಾಮಾನು ಕ್ಲೀನ್ ಮಾಡಿಕೊಟ್ಟೆ ಮತ್ತು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ನೈವೇದ್ಯಕ್ಕೆ ಅಕ್ಕಿ ಪಾಯಸ ಮಾಡ್ತಿದ್ದೀನಿ. ಅಕ್ಕಿ ತೊಳೆದು ಅದನ್ನು ಬೇಯೋಕ್ಕಿಟ್ಟೆ. ಮತ್ತು ಇಲ್ಲಿ ತಿಂಡಿಗೆ ನಾನು ಇವತ್ತು Millet ಕಿಚಡಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಸಾವೆ ಅಥವಾ ಸಾಮೆ ಅಕ್ಕಿ ಮತ್ತು ಕೆಂಪಕ್ಕಿ ಸ್ವಲ್ಪ ಮತ್ತು ಹೆಸರುಬೇಳೆ ತೊಗೊಂಡಿದ್ದೀನಿ. ಈಗ ಇದನ್ನ ಮೂರನ್ನು ಕೂಡ ಕುಕ್ಕರಿಗೆ ಹಾಕ್ಕೊಂಡು ವಾಶ್ ಮಾಡ್ಕೋಬೇಕು.
ಸೊ ಇದು totally healthy recipe, diabetic friendly. ಚೆನ್ನಾಗಿ ತೊಳೆದು ನೀರು ಹಾಕಿ ಉಪ್ಪು ಹಾಕ್ತಿದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಬೇಯಲಿಕ್ಕೆ ಇಡ್ತಿದ್ದೀನಿ. ಮೂರು ವಿಷಲ್ ಹಾಕಬೇಕು. ಇಲ್ಲಿ ಅಕ್ಕಿ ಬೆಂದಿತ್ತು, ಸೊ ಅದಕ್ಕೆ ಅಕ್ಕಿ ಪಾಯಸಕ್ಕೆ ಬೆಲ್ಲ ಮತ್ತು ಏನು ಏಲಕ್ಕಿ ಮತ್ತು ಒಣ ಶುಂಠಿ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಕಾಯಿ ತುರಿ ಮತ್ತು ಏನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಕಿ ಪಾಯಸ ರೆಡಿ ಇರುತ್ತೆ. ಫೈನಲಿ ಹೀಗಿತ್ತು. ಈಗ ಇದನ್ನು ನೈವೇದ್ಯಕ್ಕೆ ಕೊಡ್ತಾ ಇದ್ದೀನಿ, ಹಾಕ್ಕೊಡ್ತಿದ್ದೀನಿ. ಒಂದು ದೇವರಿಗೆ ಮತ್ತು ಇನ್ನೊಂದು ನೈವೇದ್ಯ ಬಂದ್ಬಿಟ್ಟು ಹಿರಿಯರಿಗೆ. ಈಗ ಬೆಂದಿದೆ. ಇದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಒಂದು two to three glass of water ಹಾಕಿ ತೆಳ್ಳಗೆ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಮೂರು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಸೊ ಎಣ್ಣೆ ಕಾಯ್ಲಿಕ್ಕಿಟ್ಟು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಸ್ವಲ್ಪ ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಬೇಯೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತೊಂದು ಕಡೆ ಇಲ್ಲಿ ಕುದಿಯೋಕಿಟ್ಟಿದ್ದೆ. ಫೈನಲಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಹೆಲ್ದಿ ಟೇಸ್ಟಿ Millet ಕಿಚಡಿ ರೆಡಿಯಾಗಿರುತ್ತೆ.
ಸಿಂಪಲ್, ಫಾಸ್ಟಾಗಿ ಕೂಡ ಮಾಡ್ಕೋಬೋದು. ಮತ್ತೊಂದು ಕಡೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಪೂಜೆ ಕೂಡ ಮಾಡ್ಕೊತಾ ಇದ್ರು. ನಿಜವಾಗ್ಲೂ ಈ ಥರ ಹೆಲ್ಪ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ. ಬಟ್ ನಮ್ಮ ಮನೇಲಿ ಯಾವಾಗಲೂ ಗಂಡು ಮಕ್ಕಳು ಪೂಜೆ ಮಾಡ್ತಾರೆ ವಾರದ ದಿವಸ. ನೀಟಾಗೆಲ್ಲ ತೊಳೆದು ಸ್ವಲ್ಪ ಹೆಲ್ಪ್ ರೆಡಿ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ಸಾಕು, ಇನ್ನು ಮಿಕ್ಕಿದೆಲ್ಲ ಅವರೇ ನೀಟಾಗಿ ಪೂಜೆ ಮಾಡ್ಕೊಳ್ತಾರೆ. ನಮ್ಮನೆ ಪೂಜೆ ಹೇಗಿದೆ, ಚೆನ್ನಾಗಿದೆಯಾ? ಈಗ it's the time for breakfast.
How is it?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? How much for ten?
Nine.
Nine. Why?
One ನನಗೆ ಬೇಕು ಅದಕ್ಕೆ.
Okay, done. Thank you. Tired ಆಗಿದ್ದೀರಾ?
ಹಾಂ.
ನೆಮ್ಮದಿಯಾಗಿ ಹೊಟ್ಟೆ ತುಂಬ ತಿಂಡಿ ತಿನ್ಕೊಂಡು ಕಣ್ ತುಂಬ ನಿದ್ದೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಅವ್ರು ತಿಂಡಿ ತಿಂದು ವರ್ಕಿಗೆ ಜಾಯ್ನ್ ಆದರು. ನಾನು ಮತ್ತೆ ಇಲ್ಲಿ ಸ್ಟಡೀಸ್ಗೆ ಬಂದೆ. ಸೊ ಎಜುಕೇಷನ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟಲ್ಲಿ ತ್ರೀ ಯೂನಿಟ್ ಕಂಪ್ಲೀಟ್ ಆಗಿತ್ತು, ಇನ್ನೊಂದು ಇನ್ನೊಂದು ಯೂನಿಟ್ ಮಾತ್ರ ಇತ್ತು. ಸೊ ಆ ಯೂನಿಟ್ನ ಕಂಪ್ಲೀಟ್ ಮಾಡೋ ಟಾರ್ಗೆಟ್ ಇತ್ತು. ಸ್ವಲ್ಪ ಇದೆ, ಇದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನಾನು ಬೇರೆ ಓದ್ಕೊಳ್ಳೋದಿದೆ. ಸ್ಟಾರ್ಟ್ ಮಾಡಿದೆ ನಾನು ನನ್ನ ಸ್ಟಡೀಸ್ನ. ಎಕ್ಸಾಮ್ ವೆರಿ ವೆರಿ ನಿಯರರ್ ಇದೆ, ಟ್ವೆಂಟಿ ತರ್ಡಿಂದ ಸ್ಟಾರ್ಟ್ ಆಗ್ತಾ ಇದೆ. So hard work is must and mandatory. ಮದುವೆ ಆದಮೇಲೆ ಓದೋಕ್ಕೆ ಯಾರೋ ಸ್ವಲ್ಪ ಜನಕ್ಕೆ ಮಾತ್ರ ಅವಕಾಶ ಸಿಗುತ್ತೆ, ಅದು ನನಗೆ ಸಿಕ್ಕಿದೆ. ಅದಕ್ಕೆ thanks to my husband. So ಅವ್ರು ಟಯರ್ಡ್ ಆಗಿದ್ರು, ಓವರ್ ಗ್ಯಾಸ್ಟ್ರಿಕ್ ಆಗಿತ್ತು ಮತ್ತು ಸುಸ್ತಾಗಿತ್ತು.
ಎಷ್ಟು?
ಅವರಿಗೆ ಓ ಆರ್ ಎಸ್ ಮತ್ತು ಟ್ಯಾಬ್ಲೆಟ್ ತಂದುಕೊಟ್ಟೆ. ಮಧ್ಯಾಹ್ನದ ಊಟಕ್ಕೆ ಕೆಂಪಕ್ಕಿ ಅನ್ನ ಮತ್ತು ನುಗ್ಗೆಕಾಯಿ ಗೊಜ್ಜು ಮಾಡಿದ್ದೆ, ಅದ್ರ ಜೊತೆಗೆ ಮಜ್ಜಿಗೆ.
ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಇದಾಗಿತ್ತು ಈ video. Like, share and subscribe to my channel. ಸಿಗೋಣ ಮುಂದಿನ ವಿಡಿಯೋದಲ್ಲಿ.